ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇದೊಂದು ಜಾಬ್ ಇನ್ಫಾರ್ಮೇಷನ್ನ ವಿಡಿಯೋ ಆಗಿರುತ್ತೆ. ಇದು ಬಂದು ಬಿ ಎಲ್ ಬೆಂಗಳೂರಿನಲ್ಲಿರುವಂತಹ ಬಿ ಎಲ್ ಕಂಪ್ನಿಯಲ್ಲಿ ಕೆಲಸ. ಸಂಬಳ ಬಂದು ಐವತ್ತೈದು ಸಾವಿರ ರೂಪಾಯಿವರೆಗೂ ನಿಮಗೆ ಸಂಬಳ ಸಿಗುತ್ತೆ. ಆಸಕ್ತಿ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದು. ಆಗಲೇ ಹೇಳ್ದಂಗೆ B L company Bharat Electronics Limited ಅಂತ ಹೇಳ್ತೀನಿ. ಇದು ಬಂದು ಗೌರ್ಮೆಂಟ್ ಅಂಡರಲ್ಲಿ ಬರುವಂತಹ ಕಂಪನಿ ಆಗಿರುತ್ತೆ. ಇದು ಬೆಂಗಳೂರಿನಲ್ಲಿದೆ. ಈ ಒಂದು ಕಂಪನಿಯಲ್ಲಿ ಒಂದಷ್ಟು ಪೋಸ್ಟ್ಗಳಿಗೆ ಜಾಬನ್ನು ಕಾಲ್ ಮಾಡಿದ್ದಾರೆ. ಆಸಕ್ತಿ ಇರೋರು, ಅರ್ಹತೆ ಇರೋರು, ಅಂದರೆ ಕ್ವಾಲಿಫಿಕೇಷನ್ ಎಲ್ಲ ಹೇಳ್ತೀನಿ, ಆ ಒಂದು ಕ್ವಾಲಿಫಿಕೇಷನ್ ಇರೋವಂಥವ್ರು, ಇಂಟ್ರೆಸ್ಟ್ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಸಂಬಳ ಬಂದು ಐವತ್ತೈದು ಸಾವಿರ ರೂಪಾಯಿವರೆಗೂ ಇದೆ. ಇನ್ನು ವಯಸ್ಸಿನ ಮಿತಿ ಬಂದು ಮೂವತ್ತು ವರ್ಷ ಒಳಗಡೆ ಇರೋರು ಮಾತ್ರ ಅರ್ಜಿಯನ್ನು ಹಾಕ್ಬೋದು. ಆದರೆ ಏನು ಸರ್ಕಾರಿ ನಿಯಮದ ಪ್ರಕಾರ ಏಜ್ ರಿಲ್ಯಾಕ್ಸೇಷನ್ ಏನಿದೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಹಾಗೆ ಒ ಬಿ ಸಿ ಅವರಿಗೆ ಮೂರು ವರ್ಷ, ಅದು ಕೂಡ ಇರುತ್ತೆ. ಸೊ ಅಂಥವ್ರಿಗೆ ಮಾತ್ರ ಏಜ್ ರಿಲ್ಯಾಕ್ಸೇಷನ್, ಮಿಕ್ಕಿದವರಿಗೆಲ್ಲ ಮೂವತ್ತು ವರ್ಷ ಒಳಗಡೆ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಸೆಲೆಕ್ಷನ್ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತಂದರೆ, ಇದು ಬಂದು ರೈಟಿಂಗ್ ಇರುತ್ತೆ, ಎಕ್ಸಾಮ್ ಇರುತ್ತೆ. ರೈಟಿಂಗ್ ಎಕ್ಸಾಮ್ನಲ್ಲಿ ಪಾಸಾದವರಿಗೆಲ್ಲ ಸಂದರ್ಶನವನ್ನು ಮಾಡ್ತಾರೆ. ಸಂದರ್ಶನವನ್ನು ನೆಕ್ಸ್ಟ್ ಅದರಲ್ಲೂ ಕೂಡ ಪಾಸಾದರೆ ಅರ್ಹತೆ ಆಧಾರದ ಮೇಲೆ, ಅಂದರೆ ಯಾರೆಲ್ಲ ಅರ್ಹರಿರ್ತಾರೋ ಅರ್ಹತೆ ಆಧಾರದ ಮೇಲೆ ಸೆಲೆಕ್ಷನ್ ಪ್ರೊಸೀಜರನ್ನು ಸೆಲೆಕ್ಷನನ್ನು ಮಾಡ್ಕೊತಾರೆ. ಆ ರೀತಿಯಾಗಿರುತ್ತೆ ಈ ಒಂದು ಸೆಲೆಕ್ಷನ್ ಪ್ರೊಸೀಜರು. ಇನ್ನು ಈ ಒಂದು ಟೋಟಲ್ ಎಷ್ಟು ಪೋಸ್ಟ್ಗಳಂದರೆ ಇಪ್ಪತ್ತೆಂಟು ಪೋಸ್ಟ್ಗಳಿಗೆ ಅರ್ಜಿಯನ್ನು ಕಾಲ್ ಮಾಡಿರುವಂಥದ್ದು. ಕ್ವಾಲಿಫಿಕೇಷನ್ ವಿದ್ಯಾರ್ಹತೆ ಬಂದು ಬಿ ಇ ಅಥವಾ ಬಿ ಟೆಕ್ ಆಗಿರಬೇಕು. ಸಂಬಂಧಪಟ್ಟಂತಹ ಪೋಸ್ಟ್ಗಳಿಗೆ ಅಲ್ಲೇ ಪೋಸ್ಟ್ಗಳ ಮುಂದೆ ಕ್ವಾಲಿಫಿಕೇಷನನ್ನು ಕೊಟ್ಟಿರ್ತಾರೆ. ನೀವು ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಇನ್ನು ಅರ್ಜಿ ಹಾಕೋದಕ್ಕೆ ಡೇಟ್ ಬಂದು ಮೇ ಇಪ್ಪತ್ತನೇ ತಾರೀಕಿಂದ ಜೂನ್ ನಾಲ್ಕನೇ ತಾರೀಕುವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ವೆಬ್ಸೈಟ್ ಬಂದು B L India dot in ಈ ಒಂದು ಅಧಿಕೃತ ವೆಬ್ಸೈಟ್ಗೆ ಹೋದರೆ ನೀವು ಅರ್ಜಿಯನ್ನು ಹಾಕ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಈ ಒಂದು ವೆಬ್ಸೈಟ್ನ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ಗೆ ಹೋದರೆ ಇದು ಬಂದು ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ, ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಆ ಒಂದು ವೆಬ್ಸೈಟ್ ಲಿಂಕ್ಗೆ ಹೋದರೆ ನೀವು ಅಲ್ಲಿ ಕೆರಿಯರ್ಸ್ ಅಥವಾ ನೇಮಕಾತಿ, ಕನ್ನಡದಲ್ಲಿ ತೊಗೊಂಡ್ರೆ ನೇಮಕಾತಿ ಅಂತ ಇರುತ್ತೆ, ಇಂಗ್ಲೀಷಲ್ಲಿ ಪೇಜ್ ಓಪನ್ ಆದರೆ ಅಲ್ಲಿ ಕೆರಿಯರ್ಸ್ ಅಂತ ಆಪ್ಷನ್ ಇರುತ್ತೆ. ಆ ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಜಾಬ್ಗೆ ಅರ್ಜಿ ಹಾಕೋದಕ್ಕೆ ನೆಕ್ಸ್ಟ್ ಸ್ಟೆಪ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನೋಟಿಫಿಕೇಷನನ್ನು ಒಂದೆರಡು ಸತಿ ಓದ್ಕೊಂಡು ಆನಂತರ ಅರ್ಜಿಯನ್ನು ಹಾಕಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ಒಂದು ಜಾಬ್ ಇನ್ಫಾರ್ಮೇಷನ್ನ ವಿಡಿಯೋ ಆಗಿರುತ್ತೆ. ಇದರ ಜೊತೆಗೆ ನಾನು ಬರೆದಿರುವಂತಹ ಪುಸ್ತಕ, ಈ ಒಂದು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ, ಪುಸ್ತಕ ಬೇಕಿದ್ದವರು ಡಿ ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ನೀವು ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದಾಗಿದೆ. ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you so much.